JEETH MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಒಂದು ಸಂತಾನ ಪ್ರಾಪ್ತಿಯ ಹಾದಿ ಇದೆಯಲ್ಲ, ಜರ್ನಿ ಇದೆಯಲ್ಲ, ಎಷ್ಟೋ ಜನ ಪಾಪ ತುಂಬಾ ಪ್ರಯತ್ನ ಪಟ್ಟಿರ್ತಾರೆ, ಮಕ್ಕಳಾಗ್ತಿರೋದಿಲ್ಲ. ಅವರು ಎಷ್ಟು ನೋವನ್ನ ಅನುಭವಿಸ್ತಿರ್ತಾರೆ ಅಂತಂದ್ರೆ ಅದನ್ನ ಹೇಳಲಿಕ್ಕಾಗೋದಿಲ್ಲ. ಯುಟೇರಿಯನ್ ಪ್ರಾಬ್ಲಮ್ ಅಂತಂದ್ರೆ ಯಾವ ರೀತಿಯಾಗಿ ಬರುತ್ತೆ ಮತ್ತು ಅದರಲ್ಲೇನಾದರೂ ಗಡ್ಡೆಗಳಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಏನಾದರೂ ಇರುತ್ತಾ ಅಂತ?
ಈಗ ಗರ್ಭಕೋಶ ಒಳಪದರಿಂದ ಬೆಳ್ಕೊಂಡಿರುತ್ತೆ ಫೈಬ್ರಾಯ್ಡ್. ಆ ಭ್ರೂಣ ಕಚ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ, ಬೆಳೆಯೋದಕ್ಕೆ ಜಾಗ ಇರಲ್ಲ. ಕನ್ಸೀವ್ ಆದ್ರೂ ಮಿಸ್ಕ್ಯಾರೇಜಸ್ ಆಗ್ತಿರತ್ತೆ.
ಪುರುಷರಲ್ಲೂ ಕೂಡ ಇನ್ಫರ್ಟಿಲಿಟಿ ಸಮಸ್ಯೆ ಎಷ್ಟರ ಮಟ್ಟಿಗೆ ಇದು ಕಾಣಿಸ್ಕೊಳ್ಳುತ್ತೆ?
ಈಗ ಹೆಣ್ಮಕ್ಳಲ್ಲಿ ಹೇಗೆ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇರುತ್ತೆ, ಈಗ ಗಂಡು ಮಕ್ಕಳಲ್ಲೂ ಹಾರ್ಮೋನ್ ಪ್ರಾಬ್ಲಮ್ಸು, ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು, ಅವ್ರದ್ದು normal food habits, low life style, ಈ ಆಲ್ಕೋಹಾಲ್, ಸಿಗರೇಟ್ ಸ್ಮೋಕಿಂಗ್, ಸೊ ಇದೆಲ್ಲ they have to restrain from these things. So many couples have conceived after D H L. ಈಗ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು I V ಎಫ್ಗೆ ಅವ್ರನ್ನ ತಗೊಂಡೇ ಹೋಗಿಲ್ಲ.
ಕೆಲವು ಜನರಿಗೆ ಇದರ I you I ಬಗ್ಗೆ ಕ ತಪ್ಪು ಕಲ್ಪನೆ, ಮಿಸ್ಕನ್ಸೆಪ್ಷನ್ ಇರುತ್ತೆ.
I you I ಹಾ ಇದು ಮಾಡೋದ್ರಿಂದ ಬೇರೆಯವ್ರದ್ದು ಹಾಕ್ಬಿಡ್ತಾರೆ, ಆ ತಪ್ಪು ಕಲ್ಪನೆ ಅವ್ರಿಗೆ ಇರುತ್ತೆ.
ಹಾ ಹಾ
ಸೊ ಯಾರ್ದು ಯಾರಿಗೂ ಪರ್ಮಿಷನ್ ಇಲ್ಲದೆ ಹಾಕೋಕ್ಕಾಗಲ್ಲ. ಸೊ ಯೂಶ್ವಲಿ ಇದು mild to male factor consider ಮಾಡ್ತೀವಿ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEETH MEDIA NETWORK ವಾಹಿನಿಯ ಈ ವಿಶೇಷ ವಿಶೇಷ podcast ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎಂದಿನಂತೆ ಇವತ್ತಿನ ಈ ಒಂದು ಆಧ್ಯಾತ್ಮ ಮತ್ತು ಜ್ಯೋತಿಷ, ಇದರ ಜೊತೆಗೆ ನಾವು ವೈದ್ಯಕೀಯ ಲೋಕ ಎಲ್ಲವನ್ನ ಸಮ್ಮಿಳಿತ ಮಾಡಿ ಸೇರಿಸಿ ಒಂದು ವಿನೂತನವಾದಂತಹ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀವಿ. ಇದರ ಒಂದು ವಿಶೇಷ ಭಾಗವಾಗಿ ರಾಜ್ಯ ಪ್ರಶಸ್ತಿ ವಿಜೇತ ವೈದ್ಯರಾದಂತಹ dr Triveni M P ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ತಡ ಮಾಡದೆ ಡಾಕ್ಟರ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಇವತ್ತಿನ ಈ ಸಂಚಿಕೆಯಲ್ಲಿ podcast ನಲ್ಲಿ ವೀಕ್ಷಕರೇ, ಇನ್ಫರ್ಟಿಲಿಟಿ, ಈ ಒಂದು ಸಂತಾನ ಪ್ರಾಪ್ತಿಯ ಹಾದಿ ಇದೆಯಲ್ಲ, ಜರ್ನಿ ಇದೆಯಲ್ಲ, ಆ ದಂಪತಿಗಳಿಗೆ ಬಹಳ ಬಹಳ ಪೇನ್ಫುಲ್ ಆಗಿರುತ್ತೆ.
ಎಷ್ಟೋ ಜನ ಪಾಪ ತುಂಬ ಪ್ರಯತ್ನ ಪಟ್ಟಿರ್ತಾರೆ, ಮಕ್ಕಳಾಗ್ತಿರೋದಿಲ್ಲ, ಅವರು ಸೋಷಿಯಲಿ ಬೆರೆಯೋಕ್ಕಾಗ್ತಿರೋದಿಲ್ಲ, ಫಂಕ್ಷನ್ನಿಗೆ ಹೋಗ್ತಾ ಹೋಗೋಕ್ಕಾಗ್ತಾ ಇರೋದಿಲ್ಲ, ಕೇಳ್ತಾರೆ ಮಕ್ಕಳೆಷ್ಟು, ಮಕ್ಕಳಾಗಿಲ್ವಾ, ಈ ಥರದ ಒಂದು ಅವರು ಎಷ್ಟು ನೋವನ್ನು ಅನುಭವಿಸ್ತಿರ್ತಾರೆ ಅಂತಂದರೆ ಅದನ್ನು ಹೇಳಲಿಕ್ಕಾಗೋದಿಲ್ಲ. ಏನು ಚಿಂತೆ ಮಾಡಬೇಡಿ, ಇವತ್ತಿನ podcast ನಲ್ಲಿ ಖುಷಿ ಸಮಾಚಾರ ತಗೊಂಬಂದಿದ್ದೀವಿ, ಒಂದು ಬೆಳಕಿನ ಆಶಾಕಿರಣ ತಗೊಂಬಂದಿದ್ದೀವಿ, ಅದು dr Triveni M P ಅವರ ಮುಖಾಂತರ. ಬನ್ನಿ, ತಡ ಮಾಡದೆ ನಾನು ಡಾಕ್ಟರ್ ಅವರನ್ನ welcome ಮಾಡ್ತೀನಿ. ಡಾಕ್ಟರ್, podcast ಗೆ ಸ್ವಾಗತ. ನಿಮ್ಮ ಮುಖಾಂತರ ಈ ಜೀತ್ ಮೀಡಿಯಾ ವಾಹಿನಿ ನೋಡುವ ಸಂತಾನಕ್ಕೋಸ್ಕರ ಹಂಬಲಿಸ್ತಾ ಇರುವಂಥ ಕೋಟ್ಯಾಂತರ ಜನ ಒಂದು ವೀಕ್ಷಕರೇನಿದ್ದಾರೆ ಅವ್ರಿಗೆ ಬೆಳಕಾಗಿ ಒಂದು ಬೆಳಕಿನ ಕ ಕಿರಣ ಕೊಡುವಂತಹ ಈ ಕೆಲಸವನ್ನು ದಯಮಾಡಿ ಈ podcast ಲ್ಲಿ ಮಾಡಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೀನಿ.
Thank you Guruji, ನನ್ನನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಸೊ ನಾನು doctor Triveni, so Noble multi speciality ಹಾಸ್ಪಿಟಲ್ಸಲ್ಲಿ ಕೆಲಸ ಮಾಡ್ತೀನಿ. So I am a consultant in obstetrics and gynaecology and fertility specialist and sonologist also. So ನಮ್ಮದು ಮೂರು ಬ್ರಾಂಚ್ ಇದೆ. ಸೊ ಒಂದು ಜಿಗಣಿನಲ್ಲಿ, ಮತ್ತು Noble Suhas multi speciality hospitals ಅಂತ, Bannerghatta road Noble multi speciality hospitals, ಇನ್ನೊಂದು ಬೇಗೂರಲ್ಲಿ ವುಮೆನ್ ಕೇರ್ ಇನ್ಫರ್ಟಿಲಿಟಿ ಕ್ಲಿನಿಕ್ ಅಂತ. So these are the three branches currently I am running.
ತುಂಬ ಸಂತೋಷ ಡಾಕ್ಟರ್. ಈಗ ಇನ್ನೂ ಒಂದೇನು ಅಂತಂದರೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ತುಂಬ ಈ ಬಗ್ಗೆ ಬೆಳಕು ಚೆಲ್ಲುವಂಥ ಪ್ರಯತ್ನ ಮಾಡೋಣ. ಮೊದಲನೆಯ ಪ್ರಶ್ನೆಯನ್ನು ಕೇಳೋದಾದರೆ ಡಾಕ್ಟರ್, ಈ ಯುಟೇರಿಯನ್ ಪ್ರಾಬ್ಲಮ್ ಅಂತಂದರೆ ಯಾವ ರೀತಿಯಾಗಿ ಬರುತ್ತೆ ಮತ್ತು ಅದರಲ್ಲೇನಾದರೂ ಗಡ್ಡೆಗಳಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಏನಾದರೂ ಇರುತ್ತಾ ಅನ್ನೋದು ಸಾಮಾನ್ಯ ಜನರ ಪ್ರಶ್ನೆ ಇರುತ್ತೆ. ಇದ್ರ ಬಗ್ಗೆ ಹೇಳೋದಾದ್ರೆ.
ಖಂಡಿತವಾಗ್ಲೂ ಎಲ್ಲದಕ್ಕೂ ಸೊಲ್ಯೂಷನ್ ಇದೆ.
ಹೌದು,
ಸೊ ಈ ಮಾಡ್ರನ್ ಟೆಕ್ನಾಲಜಿ, ಮಾಡ್ರನ್ ಇದು ಇನ್ಸ್ ಇನ್ಸ್ಟ್ರೂಮೆಂಟ್ಸ್, ಲ್ಯಾಪ್ರೋಸ್ಕೋಪಿಕ್ ಎಲ್ಲನೂ ನಾವು ರಿಮೂವ್ ಮಾಡ್ತೀವಿ. ಸೊ ಮೊದಲನೇದಾಗಿ ನಾನು ಹೇಳೋದು ಯೂಟ್ರಸ್ ಯೂಟ್ರಸಲ್ಲಿ ಪ್ರಾಬ್ಲಮ್, ಗರ್ಭಕೋಶದಲ್ಲಿ ಪ್ರಾಬ್ಲಮ್ಸ್ ಅಂದರೆ ಒಂದು ಸಾಮಾನ್ಯವಾಗಿ ಗಡ್ಡೆಗಳಂತೀವಿ, ಫೈಬ್ರಾಯ್ಡ್ಸ್ ಅಂತೀವಿ. ಅದು ಒಂದು ದೊಡ್ಡದಿರ್ಬೋದು, ಇಲ್ಲ ಮಲ್ಟಿಪಲ್ ಫೈಬ್ರಾಯ್ಡ್ಸ್ ಇರ್ಬೋದು. ಸೈಟ್ ಸ್ಪೆಸಿಫಿಕ್ ಇರುತ್ತೆ ಅದು, depending on that worsening of symptoms ಇರುತ್ತೆ. ಈಗ ಗರ್ಭಕೋಶ ಒಳಪದರಿಂದ ಬೆಳ್ಕೊಂಡಿರುತ್ತೆ ಫೈಬ್ರಾಯ್ಡ್. ಸೊ ಅವ್ರಿಗೆ ತುಂಬಾ ಸಿಮ್ಟಮ್ಸು, ತುಂಬ ಹೆವಿ ಬ್ಲೀಡಿಂಗು ಆ ಥರ, and then obviously infertility issues, because ಆ ಭ್ರೂಣ ಕಚ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ, ಬೆಳೆಯೋದಕ್ಕೆ ಜಾಗ ಇರಲ್ಲ, ಕನ್ಸೀವ್ ಆದ್ರೂ ಮಿಸ್ಕ್ಯಾರೇಜಸ್ ಆಗ್ತಿರುತ್ತೆ. ಸೊ ಇನ್ನೂ ಒಂದು ಪ್ರಾಬ್ಲಮ್ ಎಂಡೋಮೆಟ್ರಿಯಂ ಪಾಲಿಪ್ಸ್ ಅಂತೀವಿ. ಸೊ ಒಳಪದರಿಂದ ಒಂದು ಬಿನೈನ್ ಗ್ರೋತ್ ಅಂತ ಹೇಳ್ತೀವಿ. ಸೊ ಈ ಥರ ಪ್ರಾಬ್ಲಮ್ಸಲ್ಲೂ, ಈ ಥರ ಇರೋರ್ಗು ರಕ್ತಸ್ರಾವ ಜಾಸ್ತಿ ಮತ್ತು ಇಂಪ್ಲಾಂಟೇಷನ್ ಪ್ರಾಬ್ಲಮ್ಮು. ಇನ್ನು ಕೆಲವು ಈಗ ಇನ್ಫೆಕ್ಷನ್ಸಿಂದ ಟ್ಯುಬರ್ಕ್ಲೋಸಿಸ್ಸು, ಈ ಇಂಡಿಯಾನಲ್ಲಿ ಇನ್ನೂ ಕಾಮನ್ ಆಗಿದೆ ಟ್ಯೂಬರ್ಕ್ಲೋಸಿಸ್ ಪ್ರಾಬ್ಲಮ್. ಸೊ ಇದು ಹೆಂಗೆ ಡೆಸ್ಟ್ರಾಯ್ ಮಾಡುತ್ತಂದರೆ ಫಸ್ಟ್ ಫೆಲೋಪಿಯನ್ ಟ್ಯೂಬ್ಸು ಮತ್ತು ಇಂಡಿಯಾನಲ್ಲಿ ಇನ್ನೂ ಜೆನೆಟಲ್ ಟ್ಯೂಬರ್ಕ್ಲೋಸಿಸ್ ಅಂತ ಹೇಳ್ತೀವಿ. ಸೊ ಅದು ಇನ್ನೂ ಕಾಮನ್ ಆಗಿದೆ. ಇದು ಒಳಗಿನ ಪದರ್ ಏನಿರುತ್ತೆ ಅದು ತುಂಬ ಥಿನ್ ಔಟ್ ಮಾಡಿಬಿಡುತ್ತೆ. ಸೊ ಈ ಥಿನ್ ಔಟ್ ಮಾಡಿದಾಗ ಎಂಡೋಮೆಟ್ರಿಯಮ್ಮೇ ಬೆಳೆಯಲ್ಲ. ಸೊ ಎಂಡೋಮೆಟ್ರಿಯಮ್ ಬೆಳೆದಿಲ್ಲ ಅಂದರೆ ಅದು ಕನ್ಸೀವ್ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. Even I V F treatment ನಾವು ಮಾಡ್ತಾ ಇರಬೇಕಾದ್ರೂ ಸಕ್ಸಸ್ ಕೊಡೋದು ಕಷ್ಟ ಆಗುತ್ತೆ. ಸೊ ನಾನು ಇದು ಒಂದು ಉದಾಹರಣೆ ಹೇಳಕ್ಕೆ ಇಷ್ಟಪಡ್ತೀನಿ. So one couple, so she is almost forty three years. So ಅವಳು ಅವರ ತಂಗಿ ಮಗಳನ್ನ ಸಾಕಿದಾಳೆ ಆಗಲೇ. ಬಟ್ ಈಗ ನನ್ನ ಯಾರ್ದು ನಂದು ಒಂದು ಪೇಷಂಟ್ ಮುಖಾಂತರ ಅವಳಿಗೆ ಗೊತ್ತಾಗಿ ಅವರು ಪಾವಗಡದಿಂದ, ಸೊ ಅಲ್ಲಿಂದ ಹುಡ್ಕೊಂಡು ಬಂದಿದ್ದು. ಸೊ ಅವ್ರಿಗೆ ನಾನಾ ಸಮಸ್ಯೆಗಳು ಪ್ರಾಬ್ಲಮ್. ಅವಳು ಹದಿನೈದು ವರ್ಷ ಇದ್ದಾಗ ಅವಳಿಗೆ ಬ್ರೈನಲ್ಲಿ ಹೈಡ್ರೋಕೆಫಲಸ್ ಅಂತೀವಿ, ನೀರು ತುಂಬಿಕೊಂಡಿತ್ತು. ಸೊ ಅದಕ್ಕೆ ಅವರು ಶಂಟ್ ಹಾಕಿ ಬಿಟ್ಟಿದ್ರು, ಅದು ಅಬ್ಡಾಮಿನಲ್ಲಿ ಪಾಸ್ ಮಾಡಿ ಬಿಟ್ಟಿದ್ರು. ಅದೇನಾಗಿದೆ, ಅದು ಲೀಕ್ ಆಗಿ ಆಗಿ ಸಿ ಎಸ್ ಎಫ್ ಲೀಕ್ ಅಂತ ಸ್ವಲ್ಪ ಸ್ವಲ್ಪ ಆಗ್ತಾ ಇರುತ್ತೆ. ಸೊ ಅದು ಸಿಸ್ಟ್ ಥರ ಫಾರ್ಮ್ ಆಗಿತ್ತು ಅದು ಅಬ್ಡಾಮನ್ ಒಳಗಡೆನೆ. ಸೊ ಹದಿನೈ ಅವಳಿಗೆ ಮದುವೆ ಆದಮೇಲೆ ಸೊ ಹೋಗಿದ್ವು ಒಂದು ಇನ್ಫರ್ಟಿಲಿಟಿ ಸೆಂಟರಲ್ಲಿ. ಸೊ ಅವರು ಒಂದು ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀವಿ. ಸೊ ಅದನ್ನೆಲ್ಲ ಟೆಸ್ಟ್ ಮಾಡಿದ್ದಾರೆ, ಅದು ಟ್ಯೂಬ್ ಬ್ಲಾಕ್ ಅಂತ ಇದೆ. ಸೊ ಅವರು ಅದನ್ನು ಕ್ಲಿಪ್ಪಿಂಗಿಗೆ ಮಾಡಿ ಅಂದರೆ ಎರಡೂ ಟ್ಯೂಬ್ ಬ್ಲಾಕ್ ಮಾಡಿಬಿಟ್ಟು ಸೊ I V ಎಫ್ಗೆ ಪ್ಲ್ಯಾನ್ ಮಾಡಿದರು. ಸೊ ಪೋರ್ಟ್ ಹಾಕಬೇಕಾದಾಗ ಒಂದು ವೇರಿಸ್ ನೀಡಲ್ ಅಂತ ಹಾಕ್ತೀವಿ. ಸೊ ಅದು ಹಾಕಬೇಕಾದಾಗ ಅದು ವಾಟರ್ ಬಂದಿದೆ. ಸೊ ಅವರು ಅಬ್ಯಾಂಡನ್ ಮಾಡಿದ್ದಾರೆ ಪ್ರೊಸೀಜರ್. ಸೊ ಅದಾದಮೇಲೆ ಅವಳಿಗೆ ಅದು ಯಾರು ಕೌನ್ಸಿಲ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, but she has left taking treatment. ಇನ್ನೊಂದು ಸ್ವಲ್ಪ ಹಾಗೆ ಸೂಪರ್ಫಿಷಿಯಲ್ ಆಗಿ ತೊಗೊಂಡಿದ್ದಾಳೆ, ಡೀಪಾಗಿ ಯಾರೂ ಅದನ್ನು ಟ್ರೀಟ್ ಮಾಡೋ ಇದನ್ನೂ ಮಾಡಿರಲಿಲ್ಲ. ಸೊ ಆಲ್ಮೋಸ್ಟ್ ಈಗ ಅವಳಿಗೆ forty two forty three years. So ಅವಳು ಬಂದು ನನಗೆ ಏನಾದರೂ ಟ್ರೈ ಮಾಡ್ತೀರಾ ಅಂತ ಕೇಳೋದು. So big cyst was there. So ನಾವು ಸರ್ಜನ್ ಜೊತೆ ನಾನು ಅದನ್ನು ಲ್ಯಾಪ್ರೋಸ್ಕೋಪಿ ಪ್ಲ್ಯಾನ್ ಮಾಡಿದ್ವಿ. ಸೊ ಎರಡೂ ಕಡೆ ಟ್ಯೂಬ್ ಕ್ಲಿಪ್ಪಿಂಗು ಮತ್ತು ಇದನ್ನೆಲ್ಲ ಸಿಸ್ಟ್ ಎಲ್ಲ ತೆಗೆದ್ಬಿಟ್ಟು ಸೊ ಯೂಟ್ರಸ್ ನೋಡಿದಾಗ ಫುಲ್ ಅಡೇಷನ್ಸು, ಅಂದರೆ ಇಂಟ್ರಾ ಯೂಟ್ರೈನ್ ಸೈನಿಕೆ ಅಂತ ಹೇಳ್ತೀವಿ. ಸೊ ಅಷ್ಟು ಅಡೇಷನ್ಸ್ ಫಾರ್ಮ್ ಆದಾಗ ಎಂಡೋಮೆಟ್ರಿಯಮೇ ಇರಲ್ಲ. ಸೊ ಈ ಥರದವ್ರಿಗೆ ಪ್ರೆಗ್ನೆನ್ಸಿ ಕೊಡೋದು ತುಂಬಾ ಕಷ್ಟ. So but I told her genuinely I will try my level best ಅಂತ. ಸೊ ಅದು ಆದಮೇಲೆ ಇಮಿಡಿಯೇಟ್ಲಿ ನಾವು I V F ಅದು ಓ ಎಗ್ಸ್ ಎಲ್ಲ ರಿಟ್ರೈವ್ ಮಾಡಿದ್ವಿ, ಅಂದರೆ ಅವಳ್ದೆಲ್ಲ. ಬಟ್ ಡೋನರ್ ಎಗ್ಸ್ ತೊಗೊಂಡ್ವಿ, but husband same sperms use ಮಾಡಿದ್ದು. ಸೊ ಈಗ ಚಾಲೆಂಜಿಂಗ್ ಎಂಬ್ರಿಯೋಸ್ ಪ್ರಿಪೇರ್ ಆಗಿದೆ. ಚಾಲೆಂಜಿಂಗ್ ಅಂದರೆ ಅದು ಭ್ರೂಣ ಹಾಕೋದು, ಅದು ಕಚ್ಕೋಬೇಕು. So that was the main. So ಎರಡು ಮೂರು ಸೈಕಲ್ ಕೊಟ್ಟು ನೋಡಿದ್ವಿ ಹೆಚ್ ಆರ್ ಟಿ, ಸೊ ಅದು ಇಂಪ್ರೂವ್ ಆಗಲಿಲ್ಲ. So we went for stem cells.
ಅವಳು ಎಲ್ಲದಕ್ಕೂ ಒಂದೇನಂದರೆ ಖುಷಿಯಾಗಿ ನಾನು ಏನು ಹೇಳಿದ್ರು ಅವಳು ಕೇಳ್ತಾ ಇದ್ಲು. ಈ ಇದರಲ್ಲೆಲ್ಲ ತುಂಬ ಖರ್ಚಾಗತ್ತೆ ಪ್ರೊಸೀಜರ್ಸು. ಸೊ ಆದರೂ ಅವಳಿಗೆ ನಮ್ಗೆ ಎಷ್ಟು ಇದು ಇದಾಗುತ್ತೆ ಅದನ್ನು ನೋಡಿಬಿಟ್ಟು ಅವಳಿಗೆ ಹೇಳಿ ಸ್ಟೆಮ್ ಸೆಲ್ಸು ನಾವು ಹಾಕಿದ್ವಿ. ಸ್ಟೆಮ್ ಸೆಲ್ಸ್ ಹಾಕಿ next cycle she got around seven to seven point one endometrium ಆ ಲೆವೆಲಲ್ಲಿ. ಸೊ ಅದು ನಾವು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ವಿ. So she is now conceived. So she is now three months. So ಇದು ಯಾಕೆ ಹೇಳ್ತೀನಿ ಅಂದರೆ ಕಪಲ್ಸು ನಿರಾಶೆ ಆಗಬಾರ್ದು. ಸೊ ಈಗ ಆಗಲ್ಲ ಅಂತ ಅದಕ್ಕೆ ಬೇರೆ ಮಾರ್ಗಗಳು ಸುಮಾರು ಸಾಕಷ್ಟು ಇವೆ, ಆದರೆ ಅದನ್ನು ತಿಳ್ಕೊಂಡು ಪ್ರಯತ್ನ ಪಡ್ಬೇಕು. ಈಗ ಪ್ರಯತ್ನನೇ ಪಡಲಿಲ್ಲ ಅಂದರೆ ಸೊ ರಿಸಲ್ಟ್ಸ್ ಬರೋದನ್ನು ಇನ್ನು ರಿಸಲ್ಟ್ಸೇ ಕೊಡೋಕ್ಕಾಗಲ್ಲ ಅವ್ರು ಪ್ರಯತ್ನ ಮಾಡಿಲ್ಲ ಅಂದರೆ. So this is very challenging and she conceived. So ಇದು ತುಂಬ ಕಷ್ಟ ಇತ್ತು ನಮಗೂ, because endometrium only three three point five M M ಅಷ್ಟೇ ಬರ್ತಾ ಇದ್ದಿದ್ದು ಅವಳದು. ಸೊ ಇನ್ನೆಲ್ಲ ಅಡೇಷನ್ಸೇ. ಸೊ ಹಿಸ್ಟ್ರೋಸ್ಕೋಪಿಕಲಿ ನಾವು ಸ್ಟೆಮ್ ಸೆಲ್ಸ್ ಮಾಡಿ, ಸ್ಟೆಮ್ ಸೆಲ್ ಥೆರಪಿ ಮಾಡಿ, then we did embryo transfer.
ನೋಡಿ, ತುಂಬ ಒಂದು ಕೇಳಿದ್ರೇ ಒಂದು ಆ, ಮೈ ಝುಮ್ಮನ್ನತ್ತೆ.
So
ಯಾಕೆಂತಂದರೆ ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯ ಮಾಡಿ ತೋರಿಸುವಂಥ ಒಂದು ಪ್ರಯತ್ನದಲ್ಲಿ ಆ, ಯಶಸ್ವಿಯಾಗಿದ್ದೀರಿ. ಕಾಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀನಿ ಆ ದಂಪತಿಗಳಿಗೂ ಕೂಡ, ನಿಮಗೂ ಕೂಡ, ನಿಮ್ಮ ತಂಡಕ್ಕೆ.
thank you.
ಡಾಕ್ಟರ್, ಇನ್ನು ಈಗ ಪುರುಷರಲ್ಲಿ ಈ ಇನ್ಫರ್ಟಿಲಿಟಿ, ಈಗ ಸಾಮಾನ್ಯವಾಗಿ ಇನ್ಫರ್ಟಿಲಿಟಿ ಅಂತ ಬಂದಾಗ ಅದು ಆ, ನಮ್ಮ ಒಂದು ಕನ್ಸೆಪ್ಷನ್ನಿಗೆ ಬರುವಂಥದ್ದು ಸ್ತ್ರೀಯರಲ್ಲಿ ಅಂತ ಹೇಳಿ, ಬಟ್ ಅದು ಪುರುಷರಲ್ಲೂ ಕೂಡ ಇನ್ಫರ್ಟಿಲಿಟಿ ಸಮಸ್ಯೆ ಆ, ಎಷ್ಟರ ಮಟ್ಟಿಗೆ ಇದು ಕಾಣಿಸ್ಕೊಳ್ಳುತ್ತೆ, ಮತ್ತೆ ಈ ಇನ್ಫರ್ಟಿಲಿಟಿಗೆ ಪುರುಷರಲ್ಲಿ ಈ ಸಮಸ್ಯೆ ಇದ್ದರೆ ಅದಕ್ಕೆ ಯಾವ ಕ್ರಮವನ್ನು ಕೈಗೊಳ್ಳಬೇಕು, ಪರಿಹಾರ ಏನಾದರೂ ಇದೆಯಾ ಅಂತ ಹೇಳಲಿಕ್ಕಾದ್ರೆ ಡಾಕ್ಟರ್?
Correct. ಖಂಡಿತವಾಗ್ಲೂ ಈಗ rising concern even in males ಅಂತ ಹೇಳ್ತೀವಿ.
ಕರೆಕ್ಟ್.
Almost forty to fifty percent they also compromise in ಈ ಇನ್ಫರ್ಟಿಲಿಟಿ ಇಶ್ಯೂಸ್ಗೆ.
ಹ್ಮ್
ಸೊ ಒಂದು related sperm count issue or abnormal sperm morphology ಅಂತ ಹೇಳ್ತೀವಿ. ಈ sperm count normally fifteen million per M L ಅಂತ ಹೇಳ್ತೀವಿ. ಇದಕ್ಕಿಂತ ಕಡಿಮೆ ಇದ್ದರೆ mild to moderate and severe oligospermia ಅಂತ ಹೇಳ್ತೀವಿ. ಇದ್ರ ಜೊತೆ ಜೊತೆಗೆ ಈವನ್ ಮೊಟಿಲಿಟಿನೂ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕೆಲವೊಬ್ಬರಿಗೆ ಟೆನ್ ಪರ್ಸೆಂಟ್ ಮೊಟಿಲಿಟಿ ಇರುತ್ತೆ, ಸೊ ಅದು ಸ್ಪರ್ಮ್ಸು ರೀಚೇ ಆಗಲ್ಲ ಟ್ಯೂಬ್ಸಿಗೆ.
ಹ್ಮ್
ಇನ್ನು ಟೆರಟೋಜೋಸ್ಪರ್ಮಿಯಾ ಅಂತೀವಿ, ಅಬ್ನಾರ್ಮಲ್ ಸ್ಪರ್ಮ್ಸ್, ಅಬ್ನಾರ್ಮಲ್ ಮಾರ್ಫಾಲಜಿ ಜಾಸ್ತಿ ಇದ್ದರೆ ಡಿ ಎನ್ ಎ ಡ್ಯಾಮೇಜು ಅದೆಲ್ಲ ಜಾಸ್ತಿ ಇರುತ್ತೆ. ಸೊ ಈವನ್ ಅಂಥವ್ರು ಕನ್ಸೀವ್ ಆದ್ರೂ ಮಿಸ್ಕ್ಯಾರೇಜಸ್ಗೆ ಚಾನ್ಸಸ್ ಇರುತ್ತೆ. ಸೊ ತುಂಬ ಜನ ಈಗ ಮಿಸ್ಕ್ಯಾರೇಜಸ್ ಇದ್ದಾಗ ಅವ್ರದ್ದೊಂದು ಸೆಮೆನ್ ಅನಾಲಿಸಿಸು ಮತ್ತು ಡಿ ಎಫ್ ಐ ಆ ಥರ ಟೆಸ್ಟ್ ಮಾಡಬೇಕಾಗತ್ತೆ. ಇನ್ನು ಈಗ ಹೆಣ್ಮಕ್ಳಲ್ಲಿ ಹೇಗೆ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇರುತ್ತೆ, ಈಗ ಗಂಡು ಮಕ್ಕಳಲ್ಲೂ ಹಾರ್ಮೋನ್ ಪ್ರಾಬ್ಲಮ್ಸು, ನಾರ್ಮಲಾಗಿ ಲೋ ಟೆಸ್ಟೋಸ್ಟಿರಾನ್ ಇಲ್ಲ ಥೈರಾಯ್ಡ್ ಗ್ಲ್ಯಾಂಡ್ ಸಮಸ್ಯೆ ಇಲ್ಲ ಹೈಪೋಥೆಲಮಸ್ ಪಿಟ್ಯುಟ್ರಿ, ಸೊ ಈ ಥರ ಸಮಸ್ಯೆ ಇದ್ದಾಗ ಹಾರ್ಮೋನ್ ಟೆಸ್ಟ್ ಅಬ್ನಾರ್ಮಲಿಟಿಯಿಂದ ಈವನ್ ಟೆಸ್ಟೋ ಸ್ಪರ್ಮ್ ಪ್ರೊಡಕ್ಷನು ಅಫೆಕ್ಟ್ ಆಗುತ್ತೆ.
Environmental factors, ಅವ್ರದ್ದು normal food habits, low life style, ಈ ಆಲ್ಕೋಹಾಲ್, ಸಿಗರೇಟ್ ಸ್ಮೋಕಿಂಗ್, ಸೊ ಇದೆಲ್ಲ they have to restrain from these things. ಆಮೇಲೆ ಒಬೆಸಿಟಿ, ಪುರುಷರಲ್ಲೂ ನಾವು ಒಬೆಸಿಟಿ ನೋಡ್ತೀವಿ. ಸೊ ಅವರು ವೆಯ್ಟ್ ರಿಡಕ್ಷನ್ನು ಮತ್ತು ಡಯಾಬಿಟಿಸ್, ಥೈರಾಯ್ಡ್, ಸೊ ಇಷ್ಟೆಲ್ಲ ಅವರು ಪ್ರಯರ್ ಟು ಏನು ಪ್ಲ್ಯಾನ್ ಮಾಡ್ತಾರೆ ಪ್ರೆಗ್ನೆನ್ಸಿಗೆ, ಅವ್ರೂ ನೋಡ್ಕೋಬೇಕಾಗತ್ತೆ. And one simple test, semen analysis, ಅವ್ರಿಗೆ ಇರೋದು ಇದು ಒಂದು. ಸೊ ಅಷ್ಟು ಟೆಸ್ಟ್ ಮಾಡಿಕೊಂಡು then where they will fall ಅಂತ ಚೆಕ್ ಮಾಡಿಕೊಂಡು accordingly we can treat them. So ಈಗ ಸಾಕಷ್ಟು ಆಪ್ಷನ್ಸ್ ಇದೆ, I you I ಇದೆ, I V F ಇದೆ. ಸೊ ಎಲ್ಲ ಥರದ್ರಲ್ಲೂ ಅವ್ರಿಗೂ ಟ್ರೀಟ್ಮೆಂಟ್ ಸಕ್ಸಸ್ಸು ಚೆನ್ನಾಗೇ ಇದೆ. ಸೊ ಬಟ್ ಏನಂದರೆ ಹೆಸಿಟೇಷನ್ಸ್ ಜಾಸ್ತಿ. ಈ ನಮ್ಮ at least Bangalore urban is okay, rural ಆ ಏರಿಯಾ ಇನ್ನೂ ಅದರಿಂದ ಆಚೆ ಬರಲ್ಲ ಅವರು. ನಾನು ಈಗ ಎಷ್ಟೊಂದು ಕಪಲ್ಸ್ ಬರ್ತಾರೆ, ಅವ್ರು ಹೇಳ್ತಾರೆ, ಮೇಡಮ್ ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ ಟೆಸ್ಟ್ ಮಾಡ್ಕೊಳ್ಳೋಕ್ಕೆ ಅಂತ.
ಹ್ಞೂ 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 ಹ್ಞೂ
ಬಟ್ ಅವ್ರಿಗೆ ಹೆಸಿಟೇಷನ್ಸ್ ಇರಬಾರ್ದು, because ಯಾವುದೇ ನಾವು ರಿಸಲ್ಟ್ ಕೊಡಬೇಕಂದ್ರೂ ಇಬ್ರಿಗೂ ಟ್ರೀಟ್ ಮಾಡಬೇಕಾಗತ್ತೆ. ಸೊ ಒಬ್ಬರಿಂದ ರಿಸಲ್ಟ್ ಕೊಡೋಕ್ಕಾಗಲ್ಲ.
Exactly exactly
So that they should understand.
ಹ್ಞೂ ಹ್ಞೂ ಡಾಕ್ಟರ್, ಈಗ ಅದಕ್ಕೆ ಖಂಡಿತವಾಗಿ ಪರಿಹಾರ ಇದೆ ಅಂತ ಕೇಳಿ ಖುಷಿ ಆಯಿತು.
ಹ್ಞೂ
ಜೊತೆಗೆ ವೀಕ್ಷಕರು ಕೂಡ ಆ, ವೈದ್ಯರ ಮಾರ್ಗದರ್ಶನದ ಪ್ರಕಾರ ಕಪಲ್ಸ್ ಹೆಸಿಟೇಟ್ ಮಾಡಬಾರ್ದು. ಅದರಲ್ಲಿ ವಿಶೇಷವಾಗಿ ಡಾಕ್ಟರ್ ಹೇಳಿದ ಹಾಗೆ ಈ Bengaluru, ಈ ನಗರ ಪ್ರದೇಶಗಳಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಇರುತ್ತೆ, ಬರ್ತಾರೆ. ಬಟ್ ಈ ಗ್ರಾಮೀಣ ಪ್ರದೇಶದಲ್ಲಿ ಅಂತಂದರೆ ಆ ಪುರುಷರು ಒಂದು ಸ್ವಲ್ಪ ಹಿಂಜರಿತಾರೆ. ಅದು ಅದು ಆಗಬಾರ್ದು. ಯಾಕೆಂದರೆ ರಿಸಲ್ಟ್ ಬರಬೇಕು ಅಂದರೆ ಎರಡು ಕೈ ಸ- ಕೈ ಸೇರಿದರೆ ಚಪ್ಪಾಳೆ ಆಗುತ್ತೆ. ಹಾಗೆ ಇಬ್ಬರೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಮಾರ್ಗದರ್ಶನ ಮಾಡಿದರು. ಇನ್ನು ಡಾಕ್ಟರ್, ಈಗ ಲಾಸ್ಟ್ ನಾವು podcast ನ್ನು ಮಾಡಿದ್ವಿ. ಆ podcast ನಿಂದ ವೀಕ್ಷಕರು ತಮ್ಮ ಹತ್ರ ಬಂದು ಸಕ್ಸಸ್ ಸ್ಟೋರಿ ಏನಾದರೂ ಇದೆಯಾ ಅಂತ ಕೇಳೋದಕ್ಕೆ ನಾನು ಕುತೂಹಲನಾಗಿದ್ದೀನಿ. ಅದ್ರ ಬಗ್ಗೆ ಹೇಳೋದಾದರೆ.
ಖಂಡಿತವಾಗ್ಲೂ ಪೇಷಂಟ್ಸು ದೂರ ದೂರ ಪ್ರದೇಶದಿಂದ ಹುಡ್ಕೊಂಡು ಬಂದಿದ್ದಾರೆ.
ಹ್ಞೂ
ಈವನ್ ಚಿತ್ರದುರ್ಗ ಅವ್ರಿಗೆ ನಾವು I you I option ಕೊಟ್ಟಿದ್ದು, because ಅವ್ರದ್ದೆಲ್ಲ ತಕ್ಕ ಮಟ್ಟಿಗೆ ಎಲ್ಲ ನಾರ್ಮಲ್ ಇತ್ತು. ಸೊ I you ಐಯಲ್ಲಿ ಒಬ್ಬರು ಕನ್ಸೀವ್ ಆದರು, ಬಟ್ ಇನ್ನು ಒಬ್ಬರು ಬಂದಿದ್ದರು. So see, I U I result ಕೊಡಬೇಕಾದಾಗ ಪ್ರಾಪರಾಗಿ ಟೈಮಿಂಗು, ಪ್ರಾಪರ್ ಪ್ಲೇಸ್ಮೆಂಟು, ಪ್ರಾಪರ್ ಇದು ಏನು ಓವುಲೇಷನ್ನು, ಅದ್ರ ಜೊತೆಗೆ ಟ್ಯೂಬಲ್ ಪಿಕ್ಕಿಂಗ್ ಕೆಪಾಸಿಟಿ ಅದೆಲ್ಲನೂ ಇರಬೇಕಾಗತ್ತೆ. ಯಾವುದೇ ಒಂದು ಫ್ಯಾಕ್ಟರ್ ಇಲ್ಲ ಅಂದ್ರೂ the drastically will low down that results. So ಒಂದು ಕಪ್ ಇನ್ನೊಂದು ಕಪಲ್ ಬಂದಿದ್ರು, ಬಟ್ ಏನಾಗುತ್ತೆ, ಒಂದು ಸೈಕಲಲ್ಲಿ ಅವರಿಗೆ ಸಕ್ಸಸ್ ಬರಲಿಲ್ಲ ಅಂದರೆ they should come back and review with us. And ಆಮೇಲೆ ಅದಕ್ಕೆ ಬೇರೆ ಇನ್ನೂ ಏನು ಆಪ್ಷನ್ಸ್ ಇರುತ್ತೆ ಅದನ್ನೆಲ್ಲ ಡಿಸ್ಕಸ್ ಮಾಡಬೇಕು. ಏನಾಗುತ್ತೆ ಅಂದರೆ ನಿರಾಶೆ ಆಗಿಬಿಡ್ತಾರೆ ಒಂದು ಸೈಕಲ್ ಫೇಲ್ ಆಯಿತು ಅಂದರೆ. That they should not
Correct.
Correct correct
so ಈಗ ಒಂದು ಫ್ಯಾಕ್ಟರ್ ಒಂದು ಸೈಕಲಲ್ಲಿ ರೂಲ್ ಔಟ್ ಮಾಡಿರ್ತೀವಿ. ಸೊ ಬೇಕಾದಷ್ಟಿದೆ. ಈಗ ನಾನು ಹೇಳ್ತೀವಲ್ಲ, ಮೈಲ್ಡ್ ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಅದೆಲ್ಲ ಕೀಮೋಟ್ಯಾಕ್ಟಿಕ್ ಫಾರ್ ಊಸೈಟ್ಸ್ ಅಂತ ಹೇಳ್ತೀವಿ. ಸೊ ಏನಕ್ಕೆ ಕನ್ಸೀವ್ ಆಗಲ್ಲ ಅಂತ we have to dig the causes ಅದರಲ್ಲಿ.
correct correct so first ನಿರಾಶೆ ಆಗಬಾರ್ದು, ನಿರಂತರ ಪ್ರಯತ್ನ, ಯಾವುದೇ ಒಂದು ಇದರಲ್ಲಿ ಫೀಲ್ಡಲ್ಲಿ ಆಗಿರ್ಬೋದು, ನಿರಂತರ ಪ್ರಯತ್ನ ನಮಗೆ ಸಕ್ಸಸ್ ಕೊಟ್ಟೆ ಕೊಡುತ್ತೆ.
so ಹ್ಞೂ ಹ್ಞೂ ಕರೆಕ್ಟ್.
ಹಾಗೆ ವೀಕ್ಷಕರೇ, ಇನ್ನು ಆ, ವಿಶೇಷವಾಗಿ ನೋಡಲಿಕ್ಕಾಗಿ ಇನ್ನೂ ಸಾಕಷ್ಟು ಚರ್ಚೆಗಳನ್ನು ಮಾಡಲಿಕ್ಕಿದೆ ಡಾಕ್ಟರ್ ತ್ರಿವೇಣಿಯವರ ಹತ್ರ. ನಿಮಗೂ ಕೂಡ ಸಾಕಷ್ಟು ವರ್ಷಗಳಿಂದ ಈ ಸಂತಾನ ಪ್ರಾಪ್ತಿಯ ಹಾದಿಯಲ್ಲಿ ಕಷ್ಟ ಆಗ್ತಾ ಇದೆಯಾ, ತುಂಬ ನೊಂದಿದ್ದೀರಾ, ಚಿಂತೆ ಬೇಡ. ಆ, ಇಲ್ಲ ಗುರುಗಳೇ, ನಾವು ತುಂಬ ಕಡೆ ತೋರಿಸಿದ್ದೀವಿ, I U I I V F ಮತ್ತು ಸಾಕಷ್ಟು ನಾವು ಇದನ್ನು ಒಂದು ನೊಂದು ಬೆಂದು ಹೋಗಿದ್ದೀವಿ, ಯಾವುದನ್ನು ಸಕ್ಸಸ್ ಸಿಗ್ತಾ ಇಲ್ಲ, ಸೋತು ಕೈ ಚೆಲ್ಲಿ ಹತಾಶರಾಗಿ ಕೂತಿದ್ದೀವಿ ಅಂತೀರಾ? ನಿರಾಶೆ ಬೇಡ. ಈಗಲೇ ಸ್ಕ್ರೀನ್ ಮೇಲೆ dr Triveni M P ಅವರ ರಾಜ್ಯ ಪ್ರಶಸ್ತಿ ವೈದ್ಯರವರು ಸಾಕಷ್ಟು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಡಾಕ್ಟರ್ ಒಂದು ಹಾಸ್ಪಿಟಲ್ ಎಲ್ಲ ವಿಳಾಸ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಮೊಬೈಲ್ ನಂಬರ್ ಕಾಣ್ತಾ ಇದೆ. ದಯಮಾಡಿ ಈಗಲೇ ಅಪಾಯಿಂಟ್ಮೆಂಟ್ ತಗೊಂಡು dr Triveni M P ಅವ್ರನ್ನ ಭೇಟಿ ಮಾಡಿ. ನಾನು ನಿಮಗೆ ಭರವಸೆ ಕೊಡ್ತೀನಿ, ಯಾಕೆಂದರೆ ನಾನೇ ಖುದ್ದಾಗಿ ಕಣ್ಣಾರೆ ಸಕ್ಸಸ್ ಸ್ಟೋರಿಗಳನ್ನು ನೋಡಿದ್ದೀನಿ. ನಮ್ಮ podcast ನೋಡಿ ಎಷ್ಟೋ ಜನ, ಲಕ್ಷಾಂತರ ಜನ ಸಕ್ಸಸ್ ಸ್ಟೋರಿಯನ್ನು ಕಂಡಿದ್ದಾರೆ. ದಯಮಾಡಿ ಈಗಲೇ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಿ ಡಾಕ್ಟರ್ ತ್ರಿವೇಣಿ ಅವ್ರನ್ನ ಭೇಟಿ ಮಾಡಿ ನಿಮ್ಮ ಮಡಿಲಿಗೆ ಕಂದಮ್ಮನ ಆಗಮನವನ್ನು ಖಚಿತಪಡಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಎಲ್ಲ ಮಾಡಿದ್ದೀರಾ, ಇದು ಒಂದು ಲಾಸ್ಟ್ ಟ್ರೈ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಡಾಕ್ಟರ್ ತ್ರಿವೇಣಿ ಅವ್ರನ್ನ ಭೇಟಿ ಮಾಡೋದಕ್ಕೆ ಮರಿಬೇಡಿ. ಡಾಕ್ಟರ್, ಈಗ ಮುಂದಿನ ಪ್ರಶ್ನೆಯನ್ನು ನೋಡಲಿಕ್ಕಾಗಿ ನಾವು ಚುಟುಕಾಗಿ ನೋಡೋದಾದರೆ ಈ ಇನ್ಫರ್ಟಿಲಿಟಿಗೆ ಏನೆಲ್ಲ ಟೆಸ್ಟ್ಗಳು ಅಗತ್ಯ ಇರುತ್ತೆ ಅಂತೀರ?
ಇದು ಒಳ್ಳೆ ಕ್ವಶನ್ನು ಆ್ಯಕ್ಚುಲಿ, because infertility ಈಗ ಅಂದ ತಕ್ಷಣವೇ ಇಷ್ಟೊಂದು ಉದ್ದ ಪಟ್ಟಿ ಇರುತ್ತೆ.
ಹ್ಮ್
ಆ ಟೆಸ್ಟು, ಈ ಹಾರ್ಮೋನ್ಸು ಅಲ್ಲದೆ ಇರೋದು ಬೇರೆ ಬೇರೆ ಇನ್ಫೆಕ್ಷನ್ಸು ಅದು. ಬಟ್ ಕೆಲವೊಂದು ಇನ್ಫೆಕ್ಷನ್ಸ್ ರೂಲ್ ಔಟ್ ಮಾಡಬೇಕಾಗತ್ತೆ. ಆದರೆ ಪೇಶ್ ದಂಪತಿಗಳು ಬಂದಾಗ ಬರ್ಡನ್ ಮಾಡಬಾರ್ದು ಅವ್ರಿಗೆ ಫಸ್ಟು ವಿಸಿಟಲ್ಲೇ.
ಹೌದು,
ಸೊ ನಂದು ನಾನೀಗ ಹೇಳ್ತೀನಿ, ಅದು ಅದಾದಮೇಲೆ ಹೇಳ್ತೀನಿ. ಈ ಇನ್ಫರ್ಟಿಲಿಟಿ ಟೆಸ್ಟ್ ಅಂತ ಹೇಳಿದಾಗ ಒಂದು ಎರಡು ಮಿಸ್ಕ್ಯಾರೇಜಸ್ ಇತ್ತು. She is from Australia, ಆ ಕಪಲ್ಸು. ಸೊ ಅದು ನಂದು ಫ್ರೆಂಡ್ ಇದು. ಸೊ ಅವ್ರೇನಾಯಿತು, ನೋನ್ ಬೆಂಗಳೂರಿಂದ ಬರೋದು ನೋನ್ ಸೆಂಟರ್ಸ್ಗೆ ಹೋಗ್ತಾರೆ, ದೊಡ್ಡ ದೊಡ್ಡ ಸೆಂಟರ್ಸ್ಗೆ.
ಕರೆಕ್ಟ್ ಕರೆಕ್ಟ್,
ಸೊ ಅವಳಿಗೆ ಇಷ್ಟುದ್ದ ಈ ಇನ್ವೆಸ್ಟಿಗೇಷನ್ಸೇ ಫಸ್ಟು ವಿಸಿಟಲ್ಲೇ ಆಲ್ಮೋಸ್ಟು ಸೆವೆಂಟಿ ತೌಸಂಡ್ ಆಯಿತು. ಅದು ಅಲ್ಲದೇ she was advised sample ಅಂತ ಮಾಡ್ತೀವಿ, ಎಂಡೋಮೆಟ್ರಿಯಮ್ ಡಿ ಎನ್ ಸಿ ಮಾಡಿಬಿಟ್ಟು ಅದು ಟ್ಯೂಬರ್ಕ್ಲೋಸಿಸು ಅದು ರೂಲ್ ಔಟ್ ಮಾಡೋದಕ್ಕೂ ಮಾಡ್ತೀವಿ. ಸೊ ಅದು ಅಡ್ವೈಸ್ ಮಾಡಿದ್ದಾರೆ. ಬಟ್ ಇನಿಷಿಯಲಿ ಪ್ರಯತ್ನ ಮಾಡದೆ ಇಷ್ಟೊಂದು ಇನ್ವೆಸ್ಟಿಗೇಷನ್ ಅಡ್ವೈಸ್ ಮಾಡೋ ಅವಶ್ಯಕತೆನೇ ಇರಲ್ಲ.
ಖಂಡಿತ.
ಅವಳು ಬಂದಿದ್ದೆ ಒನ್ ಮಂತ್ಗೆ. Initially day two to day five ಅಲ್ಲಿ ಹೋಗಿದ್ಲು, ಅಷ್ಟೆಲ್ಲ ಮುಗಿಸ್ಕೊಂಡ್ಲು. ಆಮೇಲೆ ನನ್ನ ಫ್ರೆಂಡು ರೆಫರ್ ಮಾಡಿದ್ಲು. Then she came and then I started with stimulation. Follicle ಇತ್ತು, directly I used injection because she came on seventh or eighth day. So ಅವ ಆ ಫಾಲಿಕಲ್ ಬಂತು, she conceived and she delivered also. So ಅಷ್ಟು ಇನ್ವೆಸ್ಟಿಗೇಷನ್ ಅನ್ನೆಸರಿ ಬೇಕಾಗಿರಲ್ಲ. ಸಿ, ಇದರಲ್ಲಿ ಬೇಕಾಗೋದು ಮೇನ್ ಈಗ ಫೀಮೇಲ್ಸ್ ಇದು ಬಂದಾಗ, ಸೊ ಅವ್ರಿಗೆ ಬೇಸಿಕ್ ಹಾರ್ಮೋನಲ್ ಟೆಸ್ಟ್, ನೀವು ಥೈರಾಯ್ಡು ಮತ್ತು ಶುಗರ್ ಟೆಸ್ಟು ನೋಡ್ಕೊಂಡಿರ್ತೀರ. ಅದ್ರ ಜೊತೆಗೆ ಎ ಎಮ್ ಎಚ್, ಅದೇ ನನ್ನ ಇದು ಅವ್ರದ್ದು ಎಗ್ ರಿಸರ್ವ್ ಹೇಳುತ್ತೆ, ಒವೇರಿಯನ್ ರಿಸರ್ವ್ ಅಂದರೆ it capacity to predict how good they have a fertilised ovum ಅಂತ. ಸೊ ಇದು ಒಂದು ನೋಡ್ಕೋತೀವಿ, this is a must. And another thyroid. ನಮ್ಮ ಇಂಡಿಯಾನಲ್ಲಿ ಥೈರ್ ಹೈಪೋಥೈರಾಯ್ಡ್, ಹೈಪರ್ ಥೈರಾಯ್ಡಿಸಮ್ ಎರಡೂ ಜಾಸ್ತಿ ಇದೆ. So that it will have a impact on fertility bearing. So ಇನ್ನು ಒಂದು ಪ್ರೊಲ್ಯಾಕ್ಟಿನ್. ಸೊ ಈ ಮೂರು basic hormones is what is required. ಇನ್ನು ಮೆನ್ನಲ್ಲಿ, ಪುರುಷರಲ್ಲಿ ಕನ್ಸಿಡರ್ ಮಾಡೋದಾದರೆ ಅವ್ರದ್ದು simple semen analysis, thyroid function, sugars, so and infections TORCH ಅಂತೀವಿ, both we can rule out. So this much is enough for initial investigations. ಈಗ ಹೋಗ್ತಾ ಹೋಗ್ತಾ ಈಗ ಟೂ ತ್ರೀ ಮಂತ್ಸಲ್ಲಿ ಯೂಶ್ವಲಿ ಮೈಲ್ಡ್ ಟು ಮಿನಿಮಲ್ ಅದು ಫ್ಯಾಕ್ಟರ್ಸಲ್ಲಿ they conceive in two to three months. So ಇವರಿಗೆಲ್ಲ ಅಡ್ವಾನ್ಸ್ಡ್ ಇನ್ವೆಸ್ಟಿಗೇಷನ್ಸ್ ಆಗಲಿ ಅದೆಲ್ಲ ಏನೂ ಬೇಕಾಗಲ್ಲ. ಸೊ ನೆಕ್ಸ್ಟ್ ಲೆವೆಲ್ ಅಂದರೆ ಈಗ ಮೂರು ತಿಂಗಳಲ್ಲಿ ಕನ್ಸೀವ್ ಆಗಿಲ್ಲ ಅಂದರೆ ಆಗ ಟ್ಯೂಬ್ ಟೆಸ್ಟ್ ಮಾಡ್ಬೋದು. Because tube test ಸ್ವಲ್ಪ ಪೇನ್ಫುಲ್ ಇರುತ್ತೆ, ಬಟ್ ಅದು ಒ ಪಿ ಡಿ ಪ್ರೊಸೀಜರೇ. ಸೊ ಅದನ್ನು ನಾವು H S G, simple H S G ಮುಖಾಂತರ ನಾವು ಅದನ್ನು ಟೆಸ್ಟ್ ಮಾಡಿಕೊಂಡು ಟ್ಯೂಬ್ಸ್ ಫಂಕ್ಷನಿಂಗ್ ಇದೆನಾ ಇಲ್ಲ ಅಂತ ನೋಡ್ಕೋಬೋದು. ಇನ್ನು ಲೇಟರ್ ಡಿ ಎಚ್ ಎಲ್ ಅಂತೀವಿ, ಡಯಾಗ್ನೋಸ್ಟಿಕ್ ಹಿಸ್ಟ್ರೋ ಲ್ಯಾಪ್. ಸೊ ಅದು ಈಗ ಕನ್ಸೀವ್ ಆಗಿರಲ್ಲ ಒಂದು ಸಿಕ್ಸ್ ಮಂತು ಏಯ್ಟ್ ಮಂತು, ಅವ್ರಿಗೆ ಡೈಲಮಾ ಇರುತ್ತೆ whether they to go for I V F, ಇಲ್ಲ ನಮ್ಗೆ ಅಷ್ಟೊಂದು ಅಫೋರ್ಡಬಿಲಿಟಿ ಇಲ್ಲ ಅಂದರೆ ಈ ಟೆಸ್ಟ್ ಮಾಡಿಕೊಂಡು then they can. So so many couples have conceived after D H L. ಈಗ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು I V ಎಫ್ಗೆ ಅವ್ರನ್ನ ತಗೊಂಡೇ ಹೋಗಿಲ್ಲ. ಸೊ ಈವನ್ ಒನ್ ಇಯರ್ ಆಗಿ ಇದ್ರೂ ಒಂದು ನಾಲ್ಕೈದು couple they waited till one year, but they've got the results.
ನೋಡಿ, ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂತಂದರೆ ನಾನು ವೀಕ್ಷಕರು ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವಾಗ ಒಂದು ಬಿಸ್ನೆಸ್ ಅಂತ ಆ ಮಾರ್ಗದಲ್ಲಿ ಹೋಗೋದು ಬೇರೆ. ಅದರಲ್ಲಿ ನಾನು ಡಾಕ್ಟ್ರಲ್ಲಿ ತುಂಬ ಇಷ್ಟಪಡುವಂಥ ಒಂದು ಗುಣ ಏನು ಅಂತಂದರೆ, ಒಬ್ಬ ನಾನು ಕೂಡ ಗುರುವಾಗಿ ಮಾರ್ಗದರ್ಶಕನಾಗಿ ಅವರು ಮೊದಲೇ ಹೇಳಿದೆ ವೈದ್ಯೋ ನಾರಾಯಣ ಹರಿ ಅಂತ ಹೇಳಿ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ. ಒಂದು ಪಾಕೆಟ್ ಫ್ರೆಂಡ್ಲಿ. ಈಗ ಜಸ್ಟ್ ಡಾಕ್ಟರ್ ಹೇಳ್ತಾ ಇದ್ರು, ನಾನು ಅವ್ರನ್ನ I V F ಕಡೆ ಕೊಂಡು ಹೋಗಲಿಲ್ಲ, ತೊಗೊಂಡು ಹೋಗಲಿಲ್ಲ ಅಂತ ಹೇಳಿ. ನಿಮಗೆ ಗೊತ್ತಿರೋ ಹಾಗೆ I V F ತುಂಬ ಅಂದರೆ ತುಂಬ ದುಬಾರಿ ವೆಚ್ಚದ ಒಂದು ಚಿಕಿತ್ಸೆ, ಎಲ್ರಿಗೂ ಗೊತ್ತಿರುವಂಥದ್ದು. ಆ ಹಾದಿಗೆ ಕರ್ಕೊಂಡು ಹೋಗೋದಕ್ಕಿಂತ ಮುಂಚಿತವಾಗಿ ಪಾಕೆಟ್ ಫ್ರೆಂಡ್ಲಿ ಎಲ್ಲಿ ಆಗುತ್ತೆ ಅಲ್ಲಿ ಹೋದಾಗ ಆ ಒಂದು ಪೇಷಂಟ್ಸ್ಗಳಿಗೂ ಕೂಡ ಪಾಕೆಟ್ ಫ್ರೆಂಡ್ಲಿ ಆಗಿರುತ್ತೆ, ಬೇಗ ರಿಸಲ್ಟ್ ಬರುತ್ತೆ. ಇಂತಹ ಗುಣ ನಿಮಗೆ ಬೇರೆ ಎಲ್ಲೂ ಸಿಗ್ಲಿಕ್ಕಿಲ್ಲ ಅಂತಂದ್ರೂ ಕೂಡ ತುಂಬ ವಿರಳ ವಿರಳ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ತಡ ಮಾಡಬೇಡಿ. ನೀವು ಸಾಕಷ್ಟು ಕಡೆ ಚಿಕಿತ್ಸೆ ತಗೊಂಡು ನಿರಾಶರಾಗಿರ್ಬೋದು, ಹತಾಶರಾಗಿರ್ಬೋದು. Doctor Triveni M P ಅವರ ಒಂದು ನಂಬರ್ ಹಾಸ್ಪಿಟಲ್ದು ಎಲ್ಲ ಕಾಣಿಸ್ತಾ ಇದೆ. ಈಗಲೇ ಬುಕ್ ಮಾಡಿಕೊಂಡು ಭೇಟಿ ಮಾಡೋದಕ್ಕೆ ಮರಿಬೇಡಿ ಅಂತ ಸ್ಪೆಷಲಾಗಿ ನಾನು ರೆಕಮೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನು ಡಾಕ್ಟರ್, ಒಂದು ಜ್ಯೋತಿಷದ ರೆಮಿಡಿ ವೀಕ್ಷಕರ ಕುತೂಹಲದಿಂದ ಕಾಯ್ತಾ ಇರ್ಬೋದು, ಅವ್ರಿಗೊಂದು ಕೊಟ್ಟು ತದನಂತರ ಇನ್ನೊಂದು ಕೊನೆ ಕ್ವಶನ್ ಇದೆ, ಅದನ್ನ ಹೇಳ್ಬಿಡ್ತೀನಿ, ಕೇಳ್ತೀನಿ. ವಿಶೇಷವಾಗಿ ಯಾರು ಈಗ ಸಂತಾನ ಪ್ರಾಪ್ತಿಗೋಸ್ಕರ ಹಂಬಲಿಸ್ತಾ ಇರ್ತಾರೆ ಅವರು ನಲವತ್ತೊಂದು ಗುರುವಾರ ನಲವತ್ತೊಂದು ಗುರುವಾರ ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯಗಳಲ್ಲಿ, ಈಗ ಫಾರ್ ಎಕ್ಸಾಂಪಲ್ ನಾರಾಯಣನ ದೇವಾಲಯ, ವೆಂಕಟೇಶ್ವರ ದೇವಾಲಯ ಇರ್ಬೋದು, ಕೃಷ್ಣ ಶ್ರೀ ಕೃಷ್ಣನ ದೇವಾಲಯ, ನರಸಿಂಹ ಸ್ವಾಮಿ ದೇವಾಲಯ, ರಂಗನಾಥ ಸ್ವಾಮಿ ದೇವಾಲಯ, ಈ ರೀತಿಯಾಗಿ ವಿಷ್ಣು ವಿಷ್ಣುವಿನ ಅವತಾರದ ದೇವಾಲಯದಲ್ಲಿ ದಂಪತಿಗಳು ಸಮೇತ ಹೋಗಬೇಕು, ಗಂಡ ಹೆಂಡತಿ ಹೋಗ್ಬಿಟ್ಟು ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಒಂದು ನೂರು ಗ್ರಾಮು, ಇನ್ನೂರು ಗ್ರಾಮು, ಕಾಲು ಕೆ ಜಿ, ಒಂದು ಕೆ ಜಿ ಎಷ್ಟಾಗುತ್ತೋ ಅಷ್ಟು ಅರಿಶಿಣದ ಬೇರು, ಅರಿಶಿಣದ ಕೊಂಬು ಅಂತ ಹೇಳ್ತೀವಿ, ಅದನ್ನು ದಂಪತಿಗಳ ಸಮೇತ ಅಲ್ಲಿ ಅರ್ಚಕರಿಗೆ ದಾನ ಮಾಡಿ ಸ್ವಾಮಿಯ ಪಾದಕ್ಕಿಟ್ಟು ಪೂಜೆ ಮಾಡಿ ಅಂತ ಹೇಳಬೇಕು, ವಾಪಸ್ ಇಸ್ಕೋಬಾರ್ದು. ಈ ಕ್ರಮವನ್ನು ನಲವತ್ತೊಂದು ಗುರುವಾರ ನೀವು ಮಾಡಿ, ಅದರ ಜೊತೆ ಜೊತೆಗೆ ವೈದ್ಯಕೀಯ ಚಿಕಿತ್ಸಾ ಕ್ರಮಗಳನ್ನು ಮುಂದುವರಿಸಿ ಇದನ್ನು ಮಾಡಿದರೆ ಎಂತಹ ಪವರ್ಫುಲ್ ರೆಮಿಡಿ ಅಂತಂದ್ರೆ ಇದು ಸಾಕಷ್ಟು ಚಮತ್ಕಾರಿಯಲ್ಲಿ ರಿಸಲ್ಟ್ ಕೊಡುತ್ತೆ. ಕಂದಮ್ಮನ ಆಗಮನವನ್ನ ನಿಮ್ಮ ಮಡಿಲಿಗೆ ಅದು ಖಚಿತಪಡಿಸುತ್ತೆ. ಈ ರೆಮಿಡಿ ಕೂಡ ಸಕ್ಸಸ್ ಆಗಿದೆ ಅಂತ ಡಾಕ್ಟರ್ ಕೂಡ ಇದನ್ನ ನಮ್ಮ ಜೀತ್ ಮೀಡಿಯಾದಲ್ಲಿ ಅವರು ಕೂಡ ಹ್ಯಾಪಿಯಾಗಿ ಶೇರ್ ಮಾಡಿಕೊಂಡ್ರು. ಡಾಕ್ಟರ್, ಇದ್ರ ಬಗ್ಗೆ ಕೂಡ ನಾನು ಹೇಳೋದಾದ್ರೆ
ಖಂಡಿತವಾಗ್ಲೂ ನಂದು ಒಂದು ಕಪಲ್ ಅದೇ ಎ ಅವ್ರಿಗೆ ಲೋ ಎ ಎಮ್ ಎಚ್ ಇತ್ತು, ಬಟ್ ಅವ್ರಿಗೆ ಒಂದು I V F failure ಆಯಿತು.
ಹಾಂ
But second I V F so ಅದರಲ್ಲಿ ನಾನು ಇದು I I started telling them ಇದನ್ನು ಮಾಡಿ ನೀವು ಅದ್ರ ಜೊತೆ ಜೊತೆಗೆ ಅಂತ. So they followed that every Thursday. In fact ಅವರು ಇಲ್ಲಿ ಅದು ರಂಗ್ ಇದು ರಂಗನಾಥ್, ಅದು ಬಿಳಿಗಿರಿ ರಂಗನಾಥ್ ಇತ್ತು, ಅವರೆಲ್ಲೋ ಹೋಗಿದ್ರಂತೆ, ಅಲ್ಲೂ ಹೋಗಿ ಅದನ್ನು ಪೂಜೆ ಮಾಡ್ಕೊಂಡು ಬಂದಿದ್ರು. ಸೊ ನೆಕ್ಸ್ಟ್ ನಾವು ಟ್ರಾನ್ಸ್ಫರ್ ಮಾಡಿದಾಗ ಅವರು ಸಕ್ಸಸ್ ಆಯಿತು.
ಸಕ್ಸಸ್ ಆಯ್ತು.
ಈಗ ಅವಳಿಗೂ ಟ್ವಿನ್ಸ್ ಇದೆ, ಟ್ವಿನ್ಸು, ಮತ್ತು ಈಗ ತ್ರೀ ಮಂತ್ಸ್ ಕಂಪ್ಲೀಟ್ ಆಗಿದ್ದಾಳೆ ಅವಳು.
ಸೂಪರ್, ತುಂಬ ಸ ಬಹಳ ಸಂತೋಷ, ಬಹಳ ಸಂತೋಷ,
ಹ್ಞೂ ಸೊ ನಾನು in fact even I U I ಒಂದಷ್ಟು ಓವುಲೇಷನ್ ಇಂಡಕ್ಷನ್ನು, ಸೊ ಈಗ ಅವ್ರಿಗೂ ಒಂದು ಚೂರು ಚೂರು ಈ ಟಿಪ್ಸ್ ಕೊಡ್ತಾ ಇದ್ದೀನಿ. So they are all they they conceived actually.
ತುಂಬ ಸಂತೋಷ, ತುಂಬ ಸಂತೋಷ doctor.
So
ಈಗ ಕೊನೆ ಪ್ರಶ್ನೆನ ನೋಡೋದಾದ್ರೆ ಡಾಕ್ಟರ್, ಇಲ್ಲಿ ಮೇಜರ್ ಆಗಿ I you I ಅಂದರೆ ಏನು ಅಂತ ಒಂದು ಜನಸಾಮಾನ್ಯರಿಗೆ ಒಂದು ತಿಳಿದುಕೊಳ್ಳುವಂಥ ಕುತೂಹಲ ಇರುತ್ತೆ, ಏನು ಅಂತ ಹೇಳಿ.
ಹಾಂ
ಅದೇ ರೀತಿ ಕೆಲವು ಜನರಿಗೆ ಇದರ I you I ಬಗ್ಗೆ ಕ ತಪ್ಪು ಕಲ್ಪನೆ, ಮಿಸ್ಕನ್ಸೆಪ್ಷನ್ ಇರುತ್ತೆ.
ಕರೆಕ್ಟ್ ಕರೆಕ್ಟ್ ಇದೆ.
ಇದ್ರ ಬಗ್ಗೆ ತಾವು ವಿವರಣೆ ಕೊಡೋದಾದ್ರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಅದನ್ನ ದೂರ ಮಾಡೋದಾದ್ರೆ ಹೇಗೆ?
ಯಾ ಸಿ ಇದು I you I ಅಂದರೆ ಇಂಟ್ರಾ ಯುಟ್ರೈನ್ ಇನ್ಸಾಮಿನೇಷನ್ ಅಂತ ಹೇಳ್ತೀವಿ. ಸೊ ಯೂಶ್ವಲಿ ಇದು ಮೈಲ್ಡ್ ಟು ಈ ಮೇಲ್ ಫ್ಯಾಕ್ಟರ್ ಕನ್ಸಿಡರ್ ಮಾಡ್ತೀವಿ. ಈಗ sperm count less than ten million ಇರುತ್ತೆ, ಅಬ್ನಾರ್ಮಲ್ ಮಾರ್ಫಾಲಜಿ, ಆಮೇಲೆ ಮೊಟಿಲಿಟಿ. ಸೊ ಇಂಥದ್ದು ಈ ಇದರಲ್ಲಿ ನಾವು ಇದು ಸ್ಪರ್ಮ್ನ ವಾಶ್ ಮಾಡಿಬಿಟ್ಟು, ಸೊ ಕಾನ್ಸಂಟ್ರೇಟೆಡ್ ಸ್ಪರ್ಮ್ಸ್ನ ನಾವು ನಿಯರ್ ಆ ಗರ್ಭಕೋಶದ ಒಳಗಡೆ ಈ ವೆಜನಲ್ ಅಸಿಡಿಟಿ ಮತ್ತು ಸರ್ವೈಕಲ್ ಹಾಸ್ಟಿ ಮ್ಯೂಕಸ್ ಅದನ್ನೆಲ್ಲ ಅವಾಯ್ಡ್ ಮಾಡಿ ಅಲ್ಲಿ ಪ್ಲೇಸ್ ಮಾಡಿರ್ತೀವಿ. ಸೊ ಅದು ನಿಯರ್ ಟು the ಟ್ಯೂಬ್ಸಲ್ಲಿ ಪ್ಲೇಸ್ ಆಗಿರುತ್ತೆ. ಸೊ ಆದಷ್ಟು ಬೇಗ tubes will be perfused with these sperms and good concentrated motile sperms ಹಾಕಿರ್ತೀವಿ ನಾವು. ಸೊ ಈ ಇದರಿಂದ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್.
ಬಟ್ ನಾನು ಇದು ನಂದು ಎಕ್ಸ್ಪೀರಿಯನ್ಸಲ್ಲಿ ಒಂದಷ್ಟು ಜನ ಬರ್ತಾರೆ, ಕೇಳ್ತಾರೆ, ಮೇಡಮ್ ಇದು ನಮಗೆ I U I ಹಾ ಇದು ಮಾಡೋದ್ರಿಂದ ಬೇರೆಯವ್ರದ್ದು ಹಾಕ್ಬಿಡ್ತಾರೆ. ಆ ತಪ್ಪು ಕಲ್ಪನೆ ಅವ್ರಿಗೆ ಇರುತ್ತೆ.
ಹಾಂ ಹಾಂ.
ತಪ್ಪು ಕಲ್ಪನೆ ಅಂತಲ್ಲ, ಅವ್ರಿಗೆ ಹೆಸಿಟೇಷನ್ ಆ್ಯಕ್ಚುಲಿ.
ಹ್ಮ್ ಹ್ಮ್
because centres ಎಲ್ಲೇ ಇದು ಬಂದಾಗ ಅವ್ರಿಗೆ ಬೇರೆಯವ್ರದ್ದು ಏನಾದರೂ ಯೂಸ್ ಮಾಡಿಬಿಡ್ತೇವಾ ಅಂತ. ಸೊ ಅದು ಖಂಡಿತವಾಗ್ಲೂ ಆಗ ಆಗಲ್ಲ. ಸೊ ನಮಗೆ ಎ ಆರ್ ಟಿ ನಾರ್ಮ್ಸ್ ಇರುತ್ತೆ. ಸೊ ಯಾರ್ದು ಯಾರಿಗೂ ಪರ್ಮಿಷನ್ ಇಲ್ಲದೆ ಹಾಕೋಕ್ಕಾಗಲ್ಲ. ಸೊ ಅವ್ರದ್ದೇ ಇದು ಮಾಡಿರುತ್ತೆ. ಮತ್ತು ಇನ್ನು ಕೆಲವರು ಅದು ಅಬ್ನಾರ್ಮಲ್ ಹುಟ್ಟೋ ಮಕ್ಕಳು ಜಾಸ್ತಿ ಅಂತ, ಖಂಡಿತವಾಗ್ಲೂ ಇಲ್ಲ. ಈ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನಲ್ಲಿ ಸಿಂಪಲ್ ಮೀಡಿಯಾ ಯೂಸ್ ಮಾಡಿರ್ತೀವಿ, ಅದು ವಾಶ್ ಮೀಡಿಯಾ ಅಂತ. ಸೊ ಇದರಲ್ಲಿ ಯಾವುದೇ ಕೆಮಿಕಲ್ಸು ಇದು ಏನೂ ಇರಲ್ಲ. Just it is to take out concentrated sperms. So ಈ ನಾವು ಸಕ್ಸಸ್ ರೇಟ್ ಇಂಪ್ರೂವ್ ಮಾಡೋದಕ್ಕೆ ಈವನ್ ಈಗ ಪಿ ಸಿ ಒ ಎಸ್ ಇರುತ್ತೆ, ಪಿ ಸಿ ಒ ಎಸ್ ಅಲ್ಲಿ ಮಾಡ್ರೇಟ್ ಪಿ ಸಿ ಒ ಎಸ್ ಅಲ್ಲಿ ಎಗ್ ಬರೋದೇ ಕಷ್ಟ ಇರುತ್ತೆ. ಸೊ ಒಂದು ಆ ಥರ ನಮಗೆ ಚೆನ್ನಾಗಿ ಎಗ್ ಬಂದಾಗ ರೈಟ್ ಓವ್ಯುಲೇಷನ್ ಟೈಮಲ್ಲಿ ನಾವು I you I prefer ಮಾಡ್ತೀವಿ. ಏನಕ್ಕಂದರೆ ಅದು ಮಿಸ್ ಆದರೆ ಎಂಟೈರ್ ನಾವು ಸ್ಟಿಮ್ಯುಲೇಟ್ ಮಾಡಿರೋದು ಎಲ್ಲನೂ ಮಿಸ್ ಆಗುತ್ತೆ. ಅಂಡ್ ಅದು ದುಡ್ಡು ಅಷ್ಟು ಖರ್ಚು ಮಾಡಿರ್ತಾರೆ ಆ ಇಂಜೆಕ್ಷನ್ಸ್ಗೆ. ಸೊ ಆ ಥರದ್ಗೆ ಸ್ವಲ್ಪ ಪ್ರಿಫರೆನ್ಸ್ ಕೊಡ್ತೀವಿ. So they do conceive. So ಇದು ಭಯ ಪಟ್ಕೊಳ್ಳೋದು ಏನೂ ಇಲ್ಲ. So I U I is very simple technique. And ಈಗ I V F affordable ಇಲ್ಲದೆ ಇರೋ, ಈಗ ಸಿ ಐ ವಿ ಎಫ್ ಬೇಕಾಗೋದು ಓನ್ಲಿ ಟೆನ್ ಪರ್ಸೆಂಟು. ಸಿ ಈ ಈ ಟೆನ್ ಮಿಲಿಯನ್ ಲೆಸ್ ದೆನ್ ಫ ನಂದು ಒಂದು ಪೇಷಂಟು ಈವನ್ ಫೈವ್ ಮಿಲಿಯನ್ ಇರೋರು ಕನ್ಸೀವ್ ಆಗಿದ್ದಾರೆ.
ಹ್ಮ್ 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 ಹ್ಮ್.
So he was having only five million, but we did I U I one cycle ಅದು, so conceived. So I V ಎಫ್ಗೆ if they are successively not getting the results ಅಂದರೆ then we will plan.
ಖಂಡಿತ ಖಂಡಿತ. ತುಂಬ ಸಿಂಪಲ್ ಆಗಿ ಇವತ್ತಿನ ಸಂಚಿಕೆಯಲ್ಲಿ ಡಾಕ್ಟರ್ ನೀವು ವೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ರಿ.
ಹ್ಞೂ
ಯುಟೇರಿಯನ್ನಲ್ಲಿ ಗಡ್ಡೆಗಳಿದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಹೇಗಿರುತ್ತೆ, ಪುರುಷರಲ್ಲಿ ಇನ್ಫರ್ಟಿಲಿಟಿ ಅಂದರೆ ಏನು, ಅದಕ್ಕೆ ಯಾವ ರೀತಿಯಾದಂಥ ಚಿಕಿತ್ಸಾ ಕ್ರಮಗಳಿರುತ್ತೆ, ಇನ್ಫರ್ಟಿಲಿಟಿಗೆ ಯಾವೆಲ್ಲ ಟೆಸ್ಟ್ಗಳನ್ನು ನಾವು ಮಾಡಿಸ್ಕೋಬೇಕು, ಮತ್ತು I you ಐಗೆ ಯಾವ ರೀತಿ ತಪ್ಪು ಕಲ್ಪನೆಗಳಿರುತ್ತೆ ಅದನ್ನೆಲ್ಲ ಹೋಗ್ಲಾಡಿಸಿದ್ರಿ.
ಕರೆಕ್ಟ್.
ತುಂಬ ಅಂದರೆ ತುಂಬ ಸಂತೋಷ.
ಹ್ಞೂ
ಮತ್ತು ಮುಂದಿನ podcast ನಲ್ಲಿ ನಿಮ್ಮನ್ನು ನಾನು ಬರ್ಮಾಡ್ಕೊಳ್ತೀನಿ. ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡೋಣ ಡಾಕ್ಟರ್. ತುಂಬ ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ತೆಗೆದುಕೊಂಡು ಸ್ಟುಡಿಯೋಗೆ ಬಂದ್ರಿ, ನಮ್ಮ ಜೊತೆಗೆ ಮಾತಾಡಿದ್ರಿ, ವೀಕ್ಷಕರಲ್ಲಿ ಒಂದು ಬೆಳಕಿನ ಕಿರಣವನ್ನು ಮೂಡಿಸಿದ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ತುಂಬ ಸಂತೋಷ ಡಾಕ್ಟರ್.
Thank you, ಧನ್ಯವಾದಗಳು.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ dr Triveni M P ಅವರೊಂದಿಗೆ, ರಾಜ್ಯ ಪ್ರಶಸ್ತಿ ವೈದ್ಯರವರು. ಈಗ ಅವರ ಹಾಸ್ಪಿಟಲ್ನ ವಿಳಾಸ ಮತ್ತು ಫೋನ್ ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ನೀವು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರಲ್ಲಿ. ಹತಾಶರಾಗಿರ್ಬೋದು, ನಿರಾಶರಾಗಿರ್ಬೋದು, ಇಲ್ಲ ಗುರುಗಳೇ ಸಾಕಷ್ಟು ಕಡೆ ತೋರಿಸಿದ್ದೀವಿ, ಮಕ್ಕಳಾಗ್ತಾ ಇಲ್ಲ, ನಾವು ಕೈ ಚೆಲ್ಲಿ ಕೂತಿದ್ದೀವಿ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ದೀವಿ, ಆಗಲ್ಲ ಬಿಡಿ ಗುರುಗಳೇ ಅನ್ನೋರ್ನೂ ಕೂಡ ನಾನು ಒಂದು ಪ್ಲೇಸಿಗೆ ಜಸ್ಟ್ ಸಜೆಸ್ಟ್ ಮಾಡ್ತೀನಿ. ತಡ ಮಾಡಬೇಡಿ, ಬಂಗಾರದಂಥ ಅವಕಾಶ ಕೊನೆಯದಾಗಿ ನಿಮಗೆ ಬಂದು ಬಾಗಿಲು ತಟ್ತಾ ಇದೆ. ಇಮ್ಮಿಡಿಯೇಟ್ಲಿ ಏಳಿ ಎದ್ದೇಳಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ. Dr Triveni M P ಅವರಿಗೆ ಕಾಲ್ ಮಾಡಿ ತಕ್ಷಣ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ. ನನ್ನ ಮಾತಿನ ಮೇಲೆ ಭರವಸೆ ಇಡಿ. ಈಗ ಅಕ್ಟೋಬರ್ ನಡೀತಾ ಇದೆ ದೀಪಾವಳಿ ಸಂದರ್ಭ. ಮುಂದಿನ ವರ್ಷ ದೀಪಾವಳಿಗೆ ನಿಮ್ಮ ಮಡಿಲಿನಲ್ಲಿ ಕಂದಮ್ಮ ಬರಲಿಲ್ಲ ಅಂದರೆ ನಾನು ಚಾಲೆಂಜ್ ಮಾಡ್ತೀನಿ. ತಕ್ಷಣ ನೀವು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಹೊಸ ಬೆಳಕಿನ ಆಶಾಕಿರಣದೊಂದಿಗೆ ಮತ್ತೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.
JEETH MEDIA NETWORK, ಎಂದೆಂದಿಗೂ ನಿಮ್ಮೊಂದಿಗೆ.